Amruta tv karanatak news chanalಗೆ ಸ್ವಾಗತ. ಲಕ್ಷ್ಮೀ ಸಹಕಾರಿ ಬ್ಯಾಂಕಿನ ನೂತನ ಅಧ್ಯಕ್ಷರು ಶೀಲವಂತ ಮತ್ತು ಉಪಾಧ್ಯಕ್ಷರು ರಾಟಿ ಅವಿರೋಧ ಆಯ್ಕೆ. ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಗುಳೇದಗುಡ್ಡ ನಗರದ ಪ್ರತಿಷ್ಠಿತ ಶತಮಾನೋತ್ಸವ ಕಂಡ ಜಿಲ್ಲೆಯ ಹಿರಿಯ ಸರ್ಕಾರಿ ಬ್ಯಾಂಕ್ ಎಂಬ ಹೆಗ್ಗಳಿಕೆ ಪಾತ್ರವಾದ ಲಕ್ಷ್ಮೀ ಸರ್ಕಾರಿ ಬ್ಯಾಂಕ್ ನಿಯಮಿತ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆಯ ಚುನಾವಣೆ ಮಾಡಿದ್ರು. ಈ ಒಂದು ಚುನಾವಣೆಯಲ್ಲಿ ರಾಜಶೇಖರ್ ಶೀಲವಂತರವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಸಂಪತ್ ಕುಮಾರ್ ರವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮತ್ತು ಈ ಒಂದು ಸಭೆಯಲ್ಲಿ ಬ್ಯಾಂಕಿನ ಸಿಬ್ಬಂದಿ ಹಾಗೂ ಷೇರ್ದಾರರು ಉಪಸ್ಥಿತರಿದ್ದರು.
ರಿಟರ್ನಿಂಗ್ ಆಫೀಸರು ಹೌದು. ಅವರು ಬಂದು ಎಲ್ಲ ಚಟುವಟಿಕೆಗಳನ್ನ, ಪ್ರಕ್ರಿಯೆಗಳನ್ನ ನಡೆಸಿಕೊಟ್ರು.
Amruta tv karanatak news chanalಗೆ ಸ್ವಾಗತ.